ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಮೈಸೂರು ಮೃಗಾಲಯಕ್ಕೆ ದಾಖಲೆ ಪ್ರಮಾಣದ ಪ್ರವಾಸಿಗರು ಆಗಮಿಸಿದ್ದಾರೆ. ದಸರಾ ಅವಧಿಯ 11 ದಿನಗಳಲ್ಲಿ ಬರೋಬ್ಬರಿ 1.5 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಮೃಗಾಲಯಕ್ಕೆ ಭೇಟಿ ನೀಡಿದ್ದು, ಕಳೆದ ಬಾರಿಗಿಂತ ಈ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಈ ದಾಖಲೆ ಪ್ರಮಾಣದ ಭೇಟಿಯಿಂದಾಗಿ ಮೃಗಾಲಯದ ಆದಾಯವೂ ಭಾರೀ ಹೆಚ್ಚಳ ಕಂಡಿದ್ದು, ಕೇವಲ 11 ದಿನಗಳಲ್ಲಿ 1 ಕೋಟಿ 97 ಲಕ್ಷ ರೂಪಾಯಿ ವಹಿವಾಟು ನಡೆದಿದೆ ಎಂದು ಮೈಸೂರು ಚಾಮರಾಜೇಂದ್ರ ಮೃಗಾಲಯದ ವ್ಯವಸ್ಥಾಪಕ ನಿರ್ದೇಶಕಿ ಅನುಷಾ ಅವರು ಮಾಹಿತಿ ನೀಡಿದ್ದಾರೆ.
ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಮೈಸೂರು ಝೂ ಅಲ್ಲಿ. ಸೊ ಲಾಸ್ಟ್ ದಸರಾಗೂ ಈ ದಸರಾಗೂ ಅಂಕಿಅಂಶಗಳ ಬಗ್ಗೆ ಮಾಹಿತಿ ಕೇಳಿದ್ದೀರಾ. ಸೊ ಲಾಸ್ಟ್ ಇಯರಲ್ಲಿ ಟೋಟಲ್ 10 ದಿನದ್ದು ವೀಕ್ಷಣೆ ಬಂದುಬಿಟ್ಟು 1.65 ಲಕ್ಷ ಜನಗಳು ವೀಕ್ಷಣೆ ಮಾಡಿರ್ತಾರೆ ಲಾಸ್ಟ್ ಇಯರಲ್ಲಿ. ಈ ವರ್ಷದಲ್ಲಿ 1.56 ಲಕ್ಷ ಜನಗಳು ವೀಕ್ಷಣೆ ಮಾಡಿರ್ತಾರೆ. ರೆವೆನ್ಯೂ ವೈಸ್ ನೋಡೋದಾದರೆ 171.29 ಲಕ್ಷ ಅಷ್ಟು ರೆವೆನ್ಯೂ ಕಲೆಕ್ಷನ್ ಆಗಿರುತ್ತೆ. ಈ ವರ್ಷ ನೋಡೋದಾದರೆ 191.37 ಅಷ್ಟು ಲಕ್ಷಗಳು ಕಲೆಕ್ಷನ್ ಆಗಿರುತ್ತೆ. ಸೊ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ನಮಗೆ 21 ಲಕ್ಷದಷ್ಟು ರೆವೆನ್ಯೂ ಹೆಚ್ಚಾಗಿದೆ ದಸರಾದಲ್ಲಿ. ಪ್ರವಾಸಿಗರ ಸಂಖ್ಯೆ ದಸರಾ ದಿನ ಇಳಿಕೆ ಆಗಿದೆ. Because ಈ ವರ್ಷದ್ದು ದಸರಾದಲ್ಲಿ ನಮಗೆ 10 ದಿನಗಳು ನೋಡಿದ್ರೆ ಅದರಲ್ಲಿ 2 ಮಂಗಳವಾರಗಳು ಬಂದಿತ್ತು ನಮಗೆ. ಮಂಗಳವಾರ ಯೂಶ್ವಲಿ ನಮ್ಮ ದಸರಾ ಇದು ಮೈಸೂರು ಝೂ ಕ್ಲೋಸ್ ಇರುತ್ತೆ. ಸೊ ಹೆಚ್ಚಿನ ರೀತಿಯಲ್ಲಿ ಮೋಸ್ಟ್ಲಿ ಹೊರ್ಗಡೆ ಜನಗಳಿಗೆ ಮಾಹಿತಿ ತಿಳಿದೇ ಅವರು ಬರದೇ ಇರ್ಬೋದು. ಮತ್ತು ದಸರಾ ದಿನ ಕೆಲವೊಂದು ಹೊರ್ಗಡೆ ಟ್ರಾಫಿಕ್ ಇಶ್ಯೂ ಆಗಿ ಬರಲಿಲ್ಲ ಅಂತ ಹೇಳ್ತಾರೆ. ಬಟ್ ಆಯುಧ ಪೂಜೆ ದಿನ ನೋಡಿದ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಸರಾಸರಿ 6,000 ಜನಗಳು ಹೆಚ್ಚಿಗೆ ಬಂದಿರ್ತಾರೆ. ಸೊ ಅದು ಕಂಟಿನ್ಯೂ ಆಗಿ ದಸರಾ ದಿನ ನಮಗೆ ಹೆಚ್ಚಿಗೆ ಆಗಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಹೆಚ್ಚಿಗೆ ಆಗಿಲ್ಲ. ಬಟ್ ನೆಕ್ಸ್ಟ್ 3 ದಿನಗಳಲ್ಲಿ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ದಸರಾ ದಿನ ಎಷ್ಟು ಕ್ರೌಡ್ ಇರ್ತಿತ್ತು ಅದಕ್ಕಿಂತ ಜಾಸ್ತಿ ಕ್ರೌಡ್ ನಮಗೆ ಕಂಟಿನ್ಯೂ 3 ದಿನಗಳಲ್ಲಿ ಬಂದಿದೆ. ಸೊ ದಸರಾ 10 ಡೇಸ್ ಅಪಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಕಂಟಿನ್ಯೂ 3 ದಿನಗಳಲ್ಲಿ ನಮಗೆ ತುಂಬಾ ಹೆಚ್ಚಿಗೆ ವಿಸಿಟರ್ಸ್ ಬಂದಿದ್ದಾರೆ. ರೆಕಾರ್ಡ್ ಅಂತಲೂ ಹೇಳ್ಬೋದು. ಅದು ನಮ್ಮ ಈ ಮಂತ್ ಎಂಡಲ್ಲಿ ನೋಡಿದ್ರೆ ನಮಗೆ ಕಂಪೇರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಓವರಾಲ್ ಮಂತ್ದು ಕಂಪೇರ್ ಮಾಡಿದ್ರೆ ನಮ್ಮದು ವಿಸಿಟರ್ಸು ಹೆಚ್ಚಿಗೆ ಆಗಿದ್ದಾರೆ ಲಾಸ್ಟ್ ಇಯರ್ಗೆ. ಸೊ ದಸರಾ ಹಾಲಿಡೇ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾಗಿ ಈವನ್ ಮಂಗಳವಾರ ನಿನ್ನೆ ನೋಡೋದಾದರೆ 10,000 ಜನ ಬಂದಿದ್ದಾರೆ. ಸೋಮವಾರ ಯೂಶ್ವಲಿ ವೀಕ್ ಡೇಸ್ ತುಂಬ ಕಮ್ಮಿ ಇರ್ತಾರೆ, 17,000 ಜನ ಬಂದಿದ್ದಾರೆ. ಆಲ್ಮೋಸ್ಟ್ ವೀಕೆಂಡ್ಸ್ ಬರೋ ಜನತೆಗಿಂತ ಜಾಸ್ತಿ ಜನಗಳು ಬಂದು ವೀಕ್ಷಣೆ ಮಾಡಿದ್ದಾರೆ ಝೂನ. ಸೊ ಮತ್ತು ರಜೆ ಕೂಡ ನೀವು ಲಾಸ್ಟ್ ಇಯರ್ ನೋಡಿದ್ರೆ ಅಕ್ಟೋಬರ್ 2ಂಡಿಂದ ದಸರಾ ಸ್ಟಾರ್ಟ್ ಆಯಿತು. ಬಟ್ ಈ ವರ್ಷ ಸೆಪ್ಟೆಂಬರಲ್ಲೇ ಸ್ಟಾರ್ಟ್ ಆಗಿದ್ದರಿಂದ ಅದು ಕೂಡ ಒಂದು ಎಫೆಕ್ಟ್ ಆಗಿರ್ಬೋದು. ಬಟ್ ಓವರಾಲ್ ಆಗಿ ನಮಗೆ ವಿಸಿಟರ್ಸ್ ಜಾಸ್ತಿ ಆಗಿದ್ದಾರೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.